ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇದು ಸೋಮವಾರದ ಲಾಗ್ ಆಗಿರುತ್ತೆ. ಟೈಮ್ ಬಂದು ಇವಾಗ ಫೈವ್ ಓ ಕ್ಲಾಕು. ರಾತ್ರಿಯೇ ಎಲ್ಲ ಪ್ಲ್ಯಾನ್ ಆಗಿದೆ ತಿಂಡಿ ಸ್ನ್ಯಾಕ್ಸ್ ಏನು ಅಂತ. ಆದರೆ ತಿಂಡಿ ಸ್ವಲ್ಪ ಏನು ಮಾಡೋದು ಅಂತ ಗೊಂದಲ ಇತ್ತು. ಅವರೇನೋ ಒಂದು ಮಾಡೇ ಮಾಡ್ತೀವಲ್ಲ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ತುಂಬ ಕೋಲ್ಡ್ ಟೈಮ್ ಅಲ್ವಾ, ಅದಕ್ಕೆ ಫಸ್ಟೇ ಬಿಸಿನೀರು ಕಾಯಿಸಿ ಇಟ್ಬಿಡ್ತಾ ಇದ್ದೀನಿ.
ಸ್ನ್ಯಾಕ್ಸ್ ಸ್ವಲ್ಪ ಕೇಕ್ ಮಾಡಿಕೊಡೋಣ ಅಂತ ಪ್ಲ್ಯಾನ್ ಇದೆ.
ಬೇಕು ಅಂದರೆ ನಾನು ಕುಡಿಬೋದು ಅಂತ ಹೇಳಿ ಸ್ನ್ಯಾಕ್ಸ್ ಇವತ್ತು ಸ್ವಲ್ಪ ಕೇಕ್ ಮಾಡಿಕೊಡೋಣ ಅಂದ್ಕೊಂಡಿದ್ದೀನಿ. ತಿಂಡಿ ಏನು ಅಂತ ಗೊತ್ತಿಲ್ಲ, ನೋಡೋಣ. ಹೋಗ್ತಾ ಹೋಗ್ತಾ ಏನಾದರೂ ಒಂದು ತಲೆಗೆ ಬಂದೇ ಬರುತ್ತೆ, ಮಾಡೇ ಮಾಡ್ತೀನಿ. ಬಿಸಿನೀರಿಗಿಟ್ಟು ಇವಾಗ ಅನ್ನಕ್ಕೆ ಅಂತೇಳಿ ಇಡ್ತಾಯಿದ್ದೀನಿ. ಅದು ಫೈನಲಿ ತಲೆಗೆ ಬಂತು, ಸ್ವಲ್ಪ ಕ್ಯಾರೆಟ್ ಚಿತ್ರಾನ್ನ ಮಾಡೋಣ ಅಂತ. ಅದಕ್ಕೆ ಇವಾಗ ರೆಡಿ ಮಾಡ್ಕೊತೀನಿ. ಜಾಸ್ತಿ ಏನು ಬೇಕಾಗಿಲ್ಲ, ನಾನು ಇಲ್ಲಿ ಇಬ್ಬರಿಗೆ ಮಾತ್ರ ಮಾಡ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸೊ ಎರಡು ಕ್ಯಾರೆಟು ಚಿಕ್ಕ ಚಿಕ್ಕದು, ಸ್ವಲ್ಪ ಮೆಣಸಿನ್ಕಾಯಿ ಒಂದೆರಡು ಕಟ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಗೋಡಂಬಿನ ಹುರ್ಕೊಬೇಕು. ಕೆಂಪಾಗೋ ತನಕ ಹುರ್ಕೊಬೇಕು. ತಿನ್ನಬೇಕಾದ್ರೆ ಅದು ಬಾಯಿ ಬಾಯಿಗೆ ಸಿಗುತ್ತಲ್ಲ, ಆವಾಗ ಚೆನ್ನಾಗಿರುತ್ತೆ ಅದು. ಅದಕ್ಕೆ ಈ ಥರ ಹುರ್ಕೊಬೇಕು. ಗೋಡಂಬಿ ಹುರಿದಿದ್ದ ಬಾಣಲಿಗೆ ಸ್ವಲ್ಪ ಜೀರಿಗೆ ಮತ್ತು ಕಟ್ ಮಾಡಿದ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಮೆಣಸಿನ್ಕಾಯಿನೂ ಹಾಕಿ ಕೂಡ ಫ್ರೈ ಮಾಡ್ಕೊಳ್ಳಿ. ಇದೆಲ್ಲ ಫ್ರೈ ಆದಮೇಲೆ ಕರಿಬೇವು ಸೊಪ್ಪು ಹಾಕಿ ಸ್ವಲ್ಪ ಚಿಟಿಕೆ ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಬೇಕು. ಮತ್ತು ತುರಿದಿಟ್ಟಿದ್ದ ಕ್ಯಾರೆಟ್ ಇದೆಯಲ್ಲ, ಅದನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಆಮೇಲೆ ಮಾಡಿದ ಅನ್ನನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಹುರಿದಿಟ್ಟಿದ್ದ ಗೋಡಂಬಿ ಎಲ್ಲ ಹಾಕಿ ಮಿಕ್ಸ್ ಮಾಡಿದರೆ ಕ್ಯಾರೆಟ್ ಚಿತ್ರಾನ್ನ ರೆಡಿ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ, ಇದು ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ಮಕ್ಕಳಿಬ್ಬರು ಕೂಡ ತಿಂದರು. ತಿಂದು ಲಂಚ್ ಬಾಕ್ಸು ಕೂಡ ಅದೇ ಹಾಕ್ಕೊಂಡೋಗಿದ್ದರು, ಚೆನ್ನಾಗಿ ಬಂದಿತ್ತು ಅಂತ ಹೇಳಿದ್ರು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇವತ್ತಿನ ಲಂಚ್ ಬಾಕ್ಸ್ ಇದಾಗಿತ್ತು. ಸ್ವಲ್ಪ ಕ್ಯಾರೆಟ್ ಚಿತ್ರಾನ್ನ ಮತ್ತು ಆ್ಯಪಲ್ಲು. ನಾನು ಕೇಕು ಹಾಕೋಕ್ಕೆ ಹೋಗಲಿಲ್ಲ, ಕೇಕು ಸ್ವಲ್ಪ ಸರಿ ಬರಲಿಲ್ಲ ಅಂತೇಳಿ ನಾನು ಬರೀ ಆ್ಯಪಲ್ ಹಾಕಿ ಕಳಿಸ್ತಾಯಿದ್ದೀನಿ. ನಿನ್ನೆ ಸಂಡೇ ಇತ್ತಲ್ಲ, ಸಂಡೇ ಇದೆ ಅಂತಲೇ ಮಲ್ಕೊಂಬಿಟ್ಟಿದ್ದಾರೆ ಇನ್ನೂ ಇಬ್ಬರು ಕೂಡ. ನನ್ನ ಮಗಳು ಹೇಳ್ತಾ ಇದ್ಲು, ಆದರೆ ಇವತ್ತು ಮಲ್ಕೊಂಬಿಟ್ಟಿದ್ದಾಳೆ, ಕೋಲ್ಡ್ ಇದೆಯಲ್ಲ ಅದಕ್ಕೆ ಅವಳು ಕೂಡ ಹೇಳ್ತಿಲ್ಲ. ಈಗ ಇವರಿಬ್ಬರನ್ನು ಹೇಳಿಸಿ ನಾನು ಫ್ರೆಶಪ್ಗೆ ಕರ್ಕೊಂಡು ಹೋಗಬೇಕು. ಇವ್ರನ್ನ ರೆಡಿ ಮಾಡಿ ಇವಾಗ ತಿಂಡಿ ಮಾ ತಿನ್ನಿಸಿ ಕ್ಲಾಸ್ಗೆ ಕಳಿಸ್ಬೇಕು. ಇಬ್ಬರು ರೆಡಿಯಾಗಿ ತಿಂಡಿ ತಿಂದು ಕ್ಲಾಸ್ಗೆ ಹೊರಟರು. ಇನ್ನು ನಾನು ಮಧ್ಯಾಹ್ನ ಎಲ್ಲ ಕೆಲಸನೂ ಮುಗಿಸ್ಬಿಟ್ಟು ಇವಾಗ ಅಡುಗೆ ಮಾಡೋಕ್ಕೆ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹೀರೆಕಾಯಿ ಉಪ್ಪು ಸಾಂಬಾರು ಮಾಡೋಣ ಅಂತ ಇಲ್ಲಿ ಹೀರೆಕಾಯಿನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಹೇಗೆ ಹೀರೆಕಾಯಿ ಉಪ್ಪು ಸಾಂಬಾರು ಮಾಡ್ತೀನಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಫಸ್ಟು ಕುಕ್ಕರಲ್ಲಿ ನೀರನ್ನ ಇಟ್ಕೊಂಡು ಕುದಿಸ್ಕೊತೀನಿ ಸ್ವಲ್ಪ. ಆಮೇಲೆ ಕಾಳನ್ನೆಲ್ಲ ಸೋಸ್ಕೊಂಡು ಅದನ್ನ ಸ್ವಲ್ಪ ಬಿಸಿ ಮಾಡಿ ಸ್ವಲ್ಪ ನೀರಲ್ಲಿ ತೊಳ್ಕೊಂಡು ಆಮೇಲೆ ಅದನ್ನು ಕುದಿಯೋ ನೀರಿಗೆ ಹಾಕಿ ಬೇಯಿಸ್ಕೊಬೇಕು. ಸೊ ನಾನಿಲ್ಲಿ ಬೇಯಿಸ್ಕೊಳ್ಳೋ ಬದಲು ಕೂಗಿಸ್ಕೊಂಬಿಟ್ಟೆ ವಿಸಲ್ನ. ಅಲ್ಲಿ ಅಂದರೆ ವಿಸಲು ಕೂಡ ಕೂಗಿಸೋಕೆ ಹೋಗಲಿಲ್ಲ, ಹಾಗೆ ಆಫ್ ಮಾಡಿಬಿಟ್ಟೆ. ವಿಸಲ್ ಬರೋದಕ್ಕಿಂತ ಮುಂಚೆಗೆ ಬಿಟ್ಬಿಟ್ಟೆ ಹಾಗೆ. ಸೊ ಅದರಿಂದ ಏನೋ ಸ್ವಲ್ಪ ಹೀರೆಕಾಯಿ ಮತ್ತು ಕಾಳು ಬೆಂದೋಗ್ಬಿಡ್ತು. ಸೊ ಇಲ್ಲ ನಾನು ಅದನ್ನು ಬೇಯಿಸ್ಕೊಂಡಿದ್ರೆ ಪಲ್ಯ ತುಂಬ ಚೆನ್ನಾಗಿ ಬರ್ತಿತ್ತು ಏನೋ. ಹಾಗೆ ಸ್ವಲ್ಪ ರೈಸ್ಗೆ ಇಡೋಕ್ಕೆ ಅಂಥೇಳಿ ಅಕ್ಕಿ ಸೋಸ್ಕೊತಾ ಇದ್ದೀನಿ. ರೈಸ್ ಕಿಟ್ಟಾದಮೇಲೆ ಈಗ ಸಾಂಬಾರನ್ನ ಕಂಟಿನ್ಯೂ ಮಾಡ್ಕೋಬೇಕು. ಹಾಗೆ ಕೆಲಸ ಮಾಡ್ತಾ ಮಾಡ್ತಾ ಬೇರೆ ಕೆಲಸಗಳನ್ನೂ ಕೂಡ ಮಾಡಿಕೊಂಡೆ, ಯಾವುದೋ ಮಿಸ್ ಆಗಿತ್ತಲ್ಲ ಆ ಕೆಲಸ ಎಲ್ಲ ಮಾಡಿಕೊಂಡೆ. ಇಲ್ಲಿ ಅನ್ನ ರೆಡಿ ಆಯಿತು. ಇವಾಗ ನಾನು ಹೇಗೆ ಒಗ್ಗರಣೆ ಕೊಡ್ತಾಯಿದ್ದೀನಿ ಮತ್ತು ಸಾಂಬಾರು ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಾಯಿದ್ದೀನಿ. ಉಪ್ಪು ಸಾಂಬಾರನ್ನ ನಾನು ಹಾಗೆ ಬೇಯಿಸ್ಕೊಂಡಿದ್ರೆ ಇಷ್ಟೊಂದು ಬೇಯ್ತಾ ಇರಲಿಲ್ಲ. ಅದು ವಿಸಲ್ ಬಿಟ್ಟಿದ್ದಕ್ಕೇ ಇದು ಇಷ್ಟೊಂದು ಬೆಂದ್ಕೊಂಬಿಟ್ಟಿದೆ. ನಾನು ಏನಪ್ಪ ಮಾಡೋದು, ಬೆಂದ್ಕೊಂಬಿಟ್ಟಿದ್ದಲ್ಲ ಇಷ್ಟೊಂದು, ಬೇರೆ ಏನಾದರೂ ಮಾಡೋಣ ಅಂದ್ಕೊಂಡೆ, ಆದರೆ ಅದು ತಲೆಗೆ ಬರಲಿಲ್ಲ. ಇರಲಿ ಏನೋ ಒಂದು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಒಣಮೆಣ್ಸಿನ ಇರಲಿಲ್ಲ ಅದಕ್ಕೆ ಹಸಿಮೆಣ್ಸಿನ್ಕಾಯಿನೇ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದ್ದರೆ ಒಣಮೆಣ್ಸಿನ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಸಿಮೆಣ್ಸಿನ್ಕಾಯಿನೇ ಹಾಕಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಕಾಯಿ ತುರಿ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಬೇಯಿಸಿಟ್ಟಿದ್ದ ಕಾಳು ಮತ್ತು ಹೀರೆಕಾಯಿನ ಹಾಕಿ ಫ್ರೈ ಮಾಡಿಕೊಂಡು ಸಾರಿ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ರೆಡಿಯಾಗುತ್ತೆ. ಇಲ್ಲಿ ತುಂಬ ಬೆಂದೋಗ್ಬಿಟ್ಟಿದೆ ಇದು, ಏನೋ ಒಂದು ಮಾಡ್ತೀನಿ. ಹಾಗೆ ಇಲ್ಲಿ ಸಾಂಬಾರಿಗೆ ಅಂತ ಸ್ವಲ್ಪ ಅದನ್ನೇ ಬೆಂದಿರೋದು ಕಾಳು ಮತ್ತು ಹೀರೆಕಾಯಿ ಜೊತೆ ಸ್ವಲ್ಪ ಉಪ್ಪು ಸಾಂಬಾರು ಖಾರನ, ಅಂದರೆ ಎರಡು ಸ್ಪೂನ್ ಉಪ್ಪು ಸಾಂಬಾರು ಖಾರ ಹಾಕಿ ಅದಕ್ಕೆ ಸ್ವಲ್ಪ ಟೊಮೆಟೊ ಹಾಕಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಬೇಯಿಸಿ ಬಗ್ಸಿಟ್ಟಿದ್ನಲ್ಲ ಆ ಸಾಂಬಾರಿಗೆ ಇದನ್ನು ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಕುದಿಸ್ಬೇಕಷ್ಟೇ. ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ ಇದನ್ನು. ರುಚಿ ನೋಡಿಕೊಂಡು ಸಾಲ್ಟ್ ಹಾಕ್ಕೊಳ್ಳಿ. ಈ ಉಪ್ಪು ಸಾಂಬಾರಂತೂ ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಸಲ ಟ್ರೈ ಮಾಡಿ ಈ ಥರ. ಮನೆಯವ್ರ ಕೈಲಿ ಏನೋ ಬೈಸ್ಕೊಳ್ಳೋದೇನು ಬೇಡ ಅಂಥೇಳಿ ಚಪಾತಿ ಕಲಸಿಡ್ತಾಯಿದ್ದೀನಿ ಪಲ್ಯ ಜೊತೆ. ಹಾಗೆ ಬೆಳಗ್ಗೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿ ಒಣಗಿದ್ದೆ, ಅದು ಹಾರಿದೆ ಇಲ್ವಾ ಅಂತೇಳಿ ನೋಡಿಬಿಟ್ಟು ಎತ್ಕೊತಾ ಇದ್ದೀನಿ. ಸದ್ಯ ಎಲ್ಲ ಬಟ್ಟೆನೂ ಒಣಗಿತ್ತು, ಯಾಕಂದರೆ ಮೋಡ ಎಲ್ಲ ಇತ್ತು, ಮಳೆ ಏನು ಇರಲಿಲ್ಲ, ಆದರೂ ಒಣಗಿತ್ತು ಬಟ್ಟೆ. ಅದಕ್ಕೆ ಎಲ್ಲ ಬಟ್ಟೆಗಳನ್ನೂ ಎತ್ಕೊಂಡು ಬಂದೆ. ಈಗ ಇದನ್ನು ಮಡಚಿ ಇಡಬೇಕು. ಊಟ ಎಲ್ಲ ಆಯಿತು. ಪಲ್ಯ ಚಪಾತಿ ಜೊತೆ ಚೆನ್ನಾಗಿದೆ. ಈಗ ನಮ್ಮ ಮನೆಯವ್ರಿಗೆ ಹಾಕಿಕೊಟ್ಟು ಅವ್ರಿಗೆ ಹೇಗಿದೆ ಅಂತ ಕೇಳಬೇಕು. ಕೊಟ್ಟಿದ್ದೀನಿ ಅವ್ರಿಗೆ ತಿನ್ನೋದಕ್ಕೆ. ಈಗ ಅವರೇ ಹೇಳ್ತಾರೆ ನೋಡಿ ಹೇಗೆ ಬಂದಿದೆ ಏನು ಅಂತ. ನಾನೇ ಹೇಳಿದೆ ಅವ್ರಿಗೆ ಹಿಂಗಾಗಿತ್ತು ನೋಡಿ, ಚಪಾತಿ ಜೊತೆ ಚೆನ್ನಾಗಿದೆಯಾ ಅಂತ.
ಸ್ಮ್ಯಾಶ್ ಆಗಿದ್ರೆ
ಅವರೇ ಒಪ್ಕೊಂಡ್ರಲ್ಲ ಅಂತೇಳಿ ಖುಷಿ ಆಯಿತು, ಚೆನ್ನಾಗಿದೆ ಅಂತೇಳಿ ಊಟ ಮಾಡಿದ್ರು. ಮಕ್ಕಳು ಕೂಡ ತಿಂದರು, ನಾನು ಕೂಡ ತಿಂದಿದ್ದೆ. ಚೆನ್ನಾಗೇ ಇತ್ತು ಒಟ್ಟಿನಲ್ಲಿ ಚಪಾತಿ ಜೊತೆ. ಹಾಗೆ ಬೆಳಿಗ್ಗೆ ಮಾಡಿದ್ನಲ್ಲ ಕೇಕು, ಅದು ಸ್ವಲ್ಪ ಹಾಳಾಗ್ಬಿಟ್ಟಿತ್ತು, ಅದನ್ನು ಕೊಡಲಿಲ್ಲ ಮಕ್ಕಳಿಗೆ, ನಾವೇ ತಿಂದ್ವಿ ಇಬ್ಬರು ಕೂಡ. ಟೇಸ್ಟ್ ಎಲ್ಲ ಚೆನ್ನಾಗಿತ್ತು ಒಟ್ಟಿನಲ್ಲಿ. ರೆಸಿಪಿನ ಶೇರ್ ಮಾಡೋಣ ಅಂದ್ಕೊಂಡೆ, ಆದರೆ ಶೇರ್ ಮಾಡೋಕ್ಕೆ ಆಗಲಿಲ್ಲ, ಚೆನ್ನಾಗಿ ಬಂದಿಲ್ಲ ಅಂತೇಳಿ ಅಲ್ಲೊಂದು ಸ್ವಲ್ಪ ಬೇಜಾರಾಯಿತು ನನಗೆ.
ಏನು ಹೋಮ್ವರ್ಕ್ ಕೊಟ್ಟವರಮ್ಮ ಇವತ್ತು?
ಇರು.
ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ? ಹ್ಞೂ, ಏನು ಕೊಟ್ಟಿಲ್ವಾ?
ಕೊಟ್ಟಿದ್ದಾರೆ. ನೋಡೋಣ.
ಎಲ್ಲಿ ಮತ್ತೆ ನೋಟ್ಸು?
ಏ, ಸ್ಮಾಲ್ ಬುಕ್ಸ್ ಇದೆ.
ಸ್ಮಾಲ್ ಬುಕ್ಸಾ?
ಕಿತ್ತಾಡಬೇಕು.
ಹ್ಞೂ, ತೊಗೊಂಬ ತೊಗೊಂಬ.
ನೋಡಿಲಿ, ನೋಡಿಲಿ, ಪ್ಲೇಸ್ ಇಲ್ಲ. ನೋಡಿಲಿ, ನೋಡಿಲಿ, ಪ್ಲೇಸ್ ಇಲ್ಲ.
ಹ್ಞೂ ಹ್ಞೂ
ಇದು ಬರಿಬೇಡವಾ? ಇದು ಬರಿಬೇಡವಾ?
ಬರಿಬೇಕಾ?
ಬರಿಬೇಡವಾ ಇದು?
ನೋಡು, ಎಚ್ ಡಬ್ಲ್ಯೂ ಕೊಟ್ಟಿದ್ದಾರಾ ಮ್ಯಾಮು?
ಇಲ್ಲ.
ಕೊಟ್ಟಿಲ್ವಾ?
ನೋಡಿ.
ಬ್ಯಾಕ್ ಸೈಡ್ ಕೊಟ್ಟಿಲ್ವಮ್ಮ?
ಪ್ಲೇಸ್ ಬರ್ಬೇಕು ಇಲ್ಲಿ.
ತೊಗೊಂಬ ಇಲ್ಲಿ, ನಾನು ನೋಡ್ತೀನಿ, ತೊಗೊಂಬ
ಇರು.
ತೊಗೊಂಬ. ಪುಷಾನ್ ವರ್ಡು ಪುಷಾನ್, ಇದು ಎಚ್ ಡಬ್ಲ್ಯೂ ಎಲ್ಲೂ ಕೊಟ್ಟಿಲ್ಲ ಮ್ಯಾಮ್.
ಡ್ಯಾನ್ಸ್ ಇದೆ, ನಾನು ಡ್ಯಾನ್ಸ್ ಮಾಡಿದೆ.
ಇವತ್ತು ಪ್ರಾಕ್ಟೀಸ್ ಮಾಡಿದ್ರಾ ಡ್ಯಾನ್ಸು?
ಹಾಂ, ತಿನ್ಬಿಟ್ಟು ತಿನ್ಬಿಟ್ಟು ಡ್ಯಾನ್ಸ್ ಮಾಡೋಣ.
ಹ್ಞೂ. ಹೆಂಗ್ ಯಾವ ಸ್ಟೆಪ್ ಹೇಳ್ಕೊಟ್ರಮ್ಮ ಡ್ಯಾನ್ಸು? ಹೇಳಮ್ಮ, ಯಾವ ಡ್ಯಾನ್ಸ್?
ಏ, ಹಿಂಗೆ ಹಿಂಗೆ ಹಾಂ, ಹಿಂಗೆ
ಹೆಂಗೆ ಹೆಂಗೆ ಹಂಗೆ ಹೇಳ್ಕೊಟ್ರಾ? ಚಿನ್ನಿ ನೋಡ್ ಚಿನ್ನಿ, ಅಲ್ಲಿ ಹೆಂಗೆ ಹೆಂಗೆ ತೋರ್ಸಮ್ಮ
ಏ, ಹಿಂಗೆ ಹಿಂಗೆ
ನೋಡೋಣ ಇರು. ಅದೊಂದಕ್ಕೋಸ್ಕರ ಸೇರಿಸಿದ್ದು ಅವನನ್ನು. ನಾವು ಎಷ್ಟೇ ಹೇಳ್ಕೊಟ್ರು ರೈಮ್ಸ್ನ ಅವನು ಬೇಗ ಕಲ್ತ್ಕೊಳ್ಳಲ್ಲ.
ನೋಡ್ಕೊಂಡು ಬರ್ಬೇಕು.
ಅದಕ್ಕೆ ಈ ಸಲ ಡ್ಯಾನ್ಸ್ಗೆ ಜಾಯಿನ್ ಮಾಡಿದ್ದೀನಿ. ನೋಡೋಣ ಹೇಗೆ ಅವರು ಹೇಳ್ಕೊಟ್ಟಿದ್ನ ಹೇಗೆ ಕಲಿತಾನೆ ಅಂತ. ಕಲ್ತ್ಕೊಂತ್ಯಾ?
ಆ ಮಮ್ಮಿ, ಹಿಂಗೆ ಹಿಂಗೆ.
ಕಲ್ತ್ಕೊಂತ್ಯಾ? ಹ್ಞೂ ಹ್ಞೂ
ಅಮನೆ ಅಮನೆ ಹಿಂಗೆ, ಅಮನೆ ಹಿಂಗೆ,
ಹ್ಞೂ ಹ್ಞೂ
ಅಮನೆ
ಹ್ಞೂ
ಹಿಂಗೆ,
ಹ್ಞೂ
ಅಮನೆ ಅಮನೆ ಹಿಂಗೆ.
ಹ್ಞೂ.
ಈ ಓದೋ ಟೈಮಲ್ಲೆಲ್ಲ ಮಕ್ಕಳಿಗೆ ಸೊಳ್ಳೆ ಡಿಸ್ಟರ್ಬ್ ಮಾಡ್ತಾಯಿದ್ರೆ ಈ ಥರ ಮಾಡಿ. ಎರಡು ಎರಡು ಸ್ಪೂನ್ ಕಾಫಿ ಪೌಡರ್ಗೆ ಒಂದು ಸ ಕರ್ಪೂರ ಮತ್ತು ಎರಡು ಮೂರು ಲವಂಗ ಹಾಕಿ ಹೀಗೆ ಹಚ್ಬಿಟ್ಟು ಅದು ಸ್ವಲ್ಪ ಹುರಿದು ಚೆನ್ನಾಗಿ ಒಗ್ ಆರಿದ ತಕ್ಷಣ ಹೊಗೆ ಬರೋ ಥರ ಹಾಕಬೇಕು. ಆ ಥರ ಮಾಡಿ ಎಲ್ಲಿ ಮಕ್ಕಳು ಓದ್ತಾರೋ ಆ ಜಾಗದಲ್ಲಿ ಇಟ್ಟರೆ ಸಾಕು, ಸೊಳ್ಳೆ ಹತ್ರಕ್ಕೆ ಬರೋಲ್ಲ. ಆರಾಮಾಗಿ ಕುತ್ಕೊಂಡು ಅವ್ರು ಹೋಮ್ವರ್ಕು ಮಾಡ್ಬೋದು, ಓದ್ಕೊಳ್ಬೋದು. ನಾನು ಈ ಥರ ಮಾಡ್ತಾಯಿರ್ತೀನಿ. ಅಡುಗೆ ಏನು ಮಾಡೋಕ್ಕೆ ಹೋಗಲಿಲ್ಲ, ಮಧ್ಯಾಹ್ನನೇ ಮಾಡಿದ್ದೆ. ಹಾಗೆ ಸ್ವಲ್ಪ ಎಳ್ಳುಂಡೆ ಮಾಡಿ ಇಟ್ಕೊಳ್ಳೋಣ, ಮಕ್ಕಳಿಗೆ ಸ್ನ್ಯಾಕ್ಸ್ ಕೊಡೋಕ್ಕಾಗುತ್ತೆ ಅಂತ ಮಾಡಿದೆ. ಅದು ಸ್ವಲ್ಪ ಯಾಕೋ ಸರಿ ಬರದೆ ಫ್ಲಾಪ್ ಆಗಿತ್ತು. ಆದರೆ ಏನು ವೇಸ್ಟ್ ಆಗಲ್ಲ, ಇದನ್ನು ತಿನ್ಬೋದು. ಊಟ ಎಲ್ಲ ಮುಗೀತು, ಇವಾಗ ಪಾತ್ರೆ ತೊಳಿತಾ ಇದ್ದೀನಿ. ಹಾಗೆ ಒಂದು ಈ ದಿನದ ಎಕ್ಸ್ಪೀರಿಯೆನ್ಸ್ ಬಗ್ಗೆ ಒಂದು ಮಾತು ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಮ್ಮ ಲೈಫಲ್ಲಿ ನಾವೇನೇ ಕಷ್ಟಪಟ್ಟು ಕಲ್ತಿದ್ದು ಯಾವತ್ತೂ ಕೂಡ ವ್ಯರ್ಥ ಆಗಲ್ಲ. ಯಾಕಂದರೆ ನಾನು ಬೆಳಿಗ್ಗೆ ಕೇಕ್ ಮಾಡಿದೆ, ಅದು ಕೂಡ ನಾನು ವೇಸ್ಟ್ ಆಗುತ್ತೆ ಅಂದ್ಕೊಂಡೆ, ಅದು ಬಟ್ ವೇಸ್ಟ್ ಆಗಲಿಲ್ಲ, ತಿಂದು ಖಾಲಿದ್ ಮಾ ಖಾಲಿ ಮಾಡಿದ್ವಿ. ಪಲ್ಯನೂ ಕೂಡ ಹಾಗೆ, ಅಯ್ಯೋ ಇದು ಸರಿ ಬರಲಿಲ್ವಲ್ಲ ಅಂದ್ಕೊಂಡೆ, ಅದನ್ನು ಕೂಡ ತಿಂದು ಖಾಲಿ ಮಾಡಿದ್ವಿ. ಹಂಗೆ ಎಳ್ಳುಂಡೆನೂ ಕೂಡ ಸರಿ ಬರಲಿಲ್ಲ ಅಂತ ಅನ್ ಅಂದ್ಕೋಬಾರ್ದು, ಯಾಕಂದರೆ ಅದನ್ನು ಕೂಡ ತಿಂದು ಖಾಲಿ ಮಾಡ್ಬೋದು. ಈ ಈ ಥರ ಎಲ್ಲ ಆಯ್ತಲ್ಲ ಅಂಥೇಳಿ ವೀಡಿಯೋನ ಶೇರ್ ಮಾಡದೆ ಇರೋಣ ಅಂದ್ಕೊಂಡೆ, ಬಟ್ ಲೈಫಲ್ಲಿ ಈ ಥರ ಹಾಗೆ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ ಅಂಥೇಳಿ ಶೇರ್ ಮಾಡಿದ್ದೀನಿ. ಬಟ್ ಈ ವ್ಲಾಗ್ ನಿಮಗೆ ಇಷ್ಟ ಆಗ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Bye bye, thank you for watching.